ನಮಸ್ಕಾರ, ಕಿರಿಕೀರ್ತಿ ಅಂತ. ಆ, ಇವತ್ತು ನಮ್ಮ ಚಾಲಕ ಮಿತ್ರರು ಅಂದ್ರೆ ನಮ್ಮನ್ನ ಒಂದು ಜಾಗದಿಂದ ಒಂದು ಜಾಗಕ್ಕೆ ಕರ್ಕೊಂಡು ಹೋಗುವಂತಹ ಸಾರಥಿಗಳೇನಿದ್ದಾರೆ ಅವರ ಪರವಾಗಿ ಹಾಗೂ ಈ ಟ್ಯಾಕ್ಸಿ ಆ, ಸೇವೆಯನ್ನ ಬೆಂಗಳೂರಿನಲ್ಲಿ ನೀಡ್ತಿರುವಂತಹ ಓಲಾ ಇರಬಹುದು, ಊಬರ್ ಇರಬಹುದು, ಈ ಸೇವೆಗಳ ಬಗ್ಗೆ ಒಂದಿಷ್ಟು ಮಾತಾಡಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಫೇಸ್ಬುಕ್ನಲ್ಲಿ ಗೆಳೆಯರೊಬ್ರು ಒಂದು ಪೋಸ್ಟನ್ನು ಹಂಚ್ಕೊಂಡಿದ್ರು. ಏರ್ಪೋರ್ಟ್ನಿಂದ ಯಾರನ್ನಾದ್ರೂ ಪಿಕಪ್ ಮಾಡಿದ್ರೆ ಒಬ್ಬ ಚಾಲಕನಿಗೆ ಎಷ್ಟು ಸಿಗುತ್ತೆ, ಅದರಿಂದ ಓಲಾ ಸಂಸ್ಥೆಗೆ ಎಷ್ಟು ಸಿಗುತ್ತೆ, ಸೆಂಟ್ರಲ್ಲಿ ಬ್ರೋಕರೇಜ್ ಮಾಡುವ ಕಾರಣಕ್ಕೆ ಅವರು ಎಷ್ಟು ಲಾಭ ತಗೋತಾರೆ, ಆ, ಚಾಲಕನಿಗೆ ಇದರಿಂದ ಎಷ್ಟು ನಷ್ಟ ಆಗುತ್ತೆ ಅನ್ನೋದನ್ನ ಕ- ತುಂಬಾ ಆ, ನೀಟಾಗಿ ಅವರು ವಿವರಣೆಯನ್ನು ಕೊಟ್ಟಿದ್ರು. ಅದೇ ವಿಚಾರವಾಗಿ ನಾನಿವತ್ತು ಆ, ಓಲಾ ಮತ್ತು ಊಬರ್ ಸಂಸ್ಥೆಗಳು, ಆ, ಯಾಕಂದ್ರೆ ನನ್ನ ಹತ್ರ ಇರುವ ಸ್ಕ್ರೀನ್ ಶಾಟ್ ಬಂದು ಓಲಾದು, ಊಬರ್ದು ಐಡಿಯಾ ಇಲ್ಲ. ಆದ್ರೂ ಹೆಚ್ಚು ಕಮ್ಮಿ ಕಾಂಪಿಟೇಷನ್ ಅಲ್ಲಿ ಇಬ್ಬರದು ಅದೇ ಹತ್ತತ್ರ ಇರುತ್ತೆ ಅನ್ನುವ ಕಾರಣಕ್ಕೆ ಆ, ಆ ಸ್ಕ್ರೀನ್ ಶಾಟ್ನ ನೀವು ಆ, ನೋಡ್ಬೋದು. ಇದರಲ್ಲಿ ರೈಡ್ ಫೇರ್ ಒಂಬೈನೂರ ಇಪ್ಪತ್ತೊಂದು ರೂಪಾಯಿ, ಅಂದ್ರೆ ಕಸ್ಟಮರ್ ಚಾರ್ಜ್ ಮಾಡಿರೋದು ಒಂಬೈನೂರ ಇಪ್ಪತ್ತ ಒಂದು ರೂಪಾಯಿ. ಅದರಲ್ಲಿ ಜಿ ಎಸ್ ಟಿ ಎಂಬತ್ತೊಂಬತ್ತು ರೂಪಾಯಿ ಟ್ಯಾಕ್ಸ್, ಸರಿ. ಆ, ಆಮೇಲೆ ಟ್ರಾನ್ಸ್ಪೋರ್ಟ್ ಹಬ್ ಅಂತೆ, ಹಬ್ ಶುಲ್ ಶುಲ್ಕ. ಆ, ಅಂದ್ರೆ ಈಗ ಏರ್ಪೋರ್ಟ್ನಲ್ಲಿ ಮೋಸ್ಟ್ಲಿ ಇವರು ಗಾಡಿ ಕಾಯ್ಕೊಂಡು ನಿಂತಿರ್ತಾರಲ್ಲ ಕ್ಯೂ ಅಲ್ಲಿ, ಅಂದ್ರೆ ಆ, ಆ, Ola centre, Ola point, Uber point ಅಂತ ಇರುತ್ತಲ್ಲ, ಅಲ್ಲಿ ಗಾಡಿ ವೆಯ್ಟ್ ಮಾಡ್ತಿರ್ತಾರಲ್ಲ, ಅದ್ರ ಚಾರ್ಜಸ್ ನೂರ ಐವತ್ತೇಳು ರೂಪಾಯಿ. ಗ್ರಾಹಕರ ಸೇವೆಗಳು ಅಂದ್ರೆ ಇವರು ಅಲ್ಲಿದ್ದಾಗ ಆ, ಏನದು ಹಾಡ್ ಹಾಕಕ್ಕೆ ಅದೇನೋ ಸೇವೆಗಳು, ಆ, ಅವರಿಗೆ ಕಸ್ಟಮರ್ಗೆ ಕೊಡುವಂತಹ ಸರ್ವಿಸಸ್ ನಲವತ್ತೊಂಬತ್ತು ರೂಪಾಯಿ. ಅದರಲ್ಲಿ ಓಲಾ ಶುಲ್ಕಗಳು ಮತ್ತೆ ನೂರ ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ. ಇದೆಲ್ಲದನ್ನೂ ಕಟ್ ಮಾಡಿ ಕಸ್ ನ- ನ- ನಮ್ಮ ಚಾಲಕನಿಗೆ ಸಿಗೋದು ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಒಂಬೈನೂರ ಇಪ್ಪತ್ತೊಂದು ರೂಪಾಯಿಯಲ್ಲಿ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಒಬ್ಬ ಚಾಲಕನಿಗೆ, ಒಬ್ಬ ಡ್ರೈವರ್ಗೆ ಸಿಗುತ್ತೆ. ಅಲ್ಲಿಗೆ ಹತ್ತತ್ರ ಒಂದು ನಲವತ್ತೈದು ಪರ್ಸೆಂಟ್, ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಇವರು ಕಮಿಷನ್. ಕಮಿಷನ್ ಅಂದ್ರೆ ನಾನು ಹೇಳ್ತೀನಿ ಜಿ ಎಸ್ ಟಿ ಬಿಟ್ಬಿಡಿ, ಅದು ಟ್ಯಾಕ್ಸ್ ಆಯ್ತು. ಇವರು ಓಲಾದಿಂದ ಸೇವೆಯನ್ನು ಕೊಡ್ತಿದ್ದಾರೆ. ಓಲಾ ಶುಲ್ಕಗಳು ನೂರ ಇಪ್ಪತ್ತೈದು ರೂಪಾಯಿ, ಓಕೆ. ಅದ್ರ ಜೊತೆಗೆ ಗ್ರಾಹಕರ ಸೇವೆಗಳು ನಲವತ್ತೊಂಬತ್ತು ರೂಪಾಯಿ. ಗ್ರಾಹಕರಿಗೆ ಇವರು ಓಲಾದವ್ರು ಏನೇನು ಸರ್ವಿಸ್ ಕೊಡ್ತಾರೋ ಅದನ್ನು ಸಹಿತ ಡ್ರೈವರ್ ಕಟ್ಕೊಡ್ಬೇಕು. ಸರಿ, ಟ್ರಾನ್ಸ್ಪೋರ್ಟ್ ಹಬ್ ನಿಮಗೆ ಬೇಕಾಗಿರೋ ಹಬ್ಗಳನ್ನ ನೀವು ಬೇಕಾದ ಜಾಗಗಳಲ್ಲಿ ಮಾಡ್ಕೊಳ್ಳಿ, ಅದು ನಿಮಗ್ ಬಿಟ್ಟು ವಿಚಾರ. ಆದ್ರೆ ಆ ಹಬ್ ಚಾರ್ಜಸ್ ಸಹಿತ ಆ ಚಾಲಕನೇ ಕೊಡಬೇಕು. ಅವನು ಆ ಸ್ಕ್ರೀನ್ ಶಾಟ್ ಅಲ್ಲಿ ನೋಡಿದ್ರೆ ಐವತ್ತು ಕಿಲೋಮೀಟರ್ ಹತ್ತತ್ರ ಗಾಡಿ ಓಡಿಸಿದಾರೆ. ಐವತ್ತು ಕಿಲೋಮೀಟರ್ ಓಡಿಸೋದಕ್ಕೆ ಆ ಗಾಡಿ ಒಂದು ಮೈಲೇಜ್ ಒಂದು ಹನ್ನೆರಡರಿಂದ ಹದಿಮೂರು ಕೊಡುತ್ತೆ ಅಂದ್ರೆ ಒಂದು ಮೂರುವರೆಯಿಂದ ನಾಲ್ಕು ಲೀಟರ್ ಡೀಸೆಲ್ ಬೇಕಾಗಬಹುದು ಅಂತ ಅಂದ್ಕೊಂಡ್ರೆ ಒಂದು ಲೀಟರ್ ಡೀಸೆಲ್ ಏನಿದೆ ಒಂದು ಅರವತ್ತೈದು ರೇಂಜ್ ಅಲ್ಲಿ ಆ, ಇದೆ. ಹತ್ತತ್ರ ಒಂದು ಇನ್ನೂರಿಂದ ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಮೂವತ್ತು ರೂಪಾಯಿ ಬರೀ ಡೀಸೆಲ್ಗೆ ಖರ್ಚಾಗಿದೆ ಅವನಿಗೆ. ಅದನ್ನ ಬಿಟ್ಟು ಅವನಿಗೆ ಇನ್ನೊಂದು ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ತೊಂಬತ್ತು ರೂಪಾಯಿ ಸಿಗುತ್ತೆ. ಇಲ್ಲಿ ಐವತ್ತು ಕಿಲೋಮೀಟರ್ ಗಾಡಿ ಓಡಿಸೋದಕ್ಕೆ ಅದು ಎರಡರಿಂದ ಎರಡೂವರೆ ಗಂಟೆ ಟ್ರಾಫಿಕ್ ನಲ್ಲಿ ಒದ್ದಾಡ್ಕೊಂಡು, ಆ, ಈ ಬೆಂಗಳೂರಿನ ಟ್ರಾಫಿಕ್ ನಲ್ಲಿ ಹತ್ತು ಹದಿನೈದು ನಿಮಿಷ ಗಾಡಿ ಓಡಿಸೋದೇ ಕಷ್ಟ, ಒಂದು ಕಿಲೋಮೀಟರ್ ಹೋಗೋದೇ ಕಷ್ಟ. ಅಂತದ್ರಲ್ಲಿ ಐವತ್ತು ಕಿಲೋಮೀಟರ್ಗಳನ್ನ ಎರಡು ಎರಡೂವರೆ ಗಂಟೆ ಟ್ರಾಫಿಕ್ ಅಲ್ಲಿ ಅವನು ಹೋಗಿ ಬಂದದಕ್ಕೆ ಅವನಿಗೆ ಸಿಕ್ಕಿದ್ದು ಕೇವಲ ಮುನ್ನೂರು ರೂಪಾಯಿ. ಅದರಲ್ಲೂ ಹೋಗ್ಬೇಕಾದ್ರೆ ಟೋಲ್ ಅವನೇ ಕಟ್ಕೊಂಡಿರ್ತಾನೆ, ಅದನ್ನ ಅವ್ರು ರೀಫಂಡ್ ರೀಫಂಡ್ ಮಾಡ್ತಾರೆ, ಅದು ಬೇರೆ ವಿಚಾರ. ಅದು ಕೊಟ್ಟಿರೋದನ್ನ ಅವ್ರು ವಾಪಸ್ ಕೊಡ್ತಾರೆ. ಆದ್ರೆ ಸೆಂಟ್ರಲ್ಲಿ ಬ್ರೋಕರೇಜ್ ಕೆಲಸ ಮಾಡುವ ಈ ಟ್ಯಾಕ್ಸಿ ಸೇವೆಯನ್ನು ಒದಗಿಸುವಂತಹ ಸಂಸ್ಥೆಗಳು ಈ ರೇಂಜ್ ಅಲ್ಲಿ ದುಡ್ಡು ಹೊಡೆದ್ರೆ ಹೆಂಗೆ ಬದುಕೋದು ಹೆಂಗೆ? ಇವ್ರು ಬರಕ್ ಮುಂಚೆನೂ ಡ್ರೈವರ್ಗಳು ಬದುಕ್ತಾ ಇದ್ರು, ಗಾಡಿ ಓಡಿಸ್ತಾ ಇದ್ರು, ಅವ್ರ ಜೀವನ ನಡೀತಾ ಇತ್ತು, ಅವ್ರು ಊಟ ಮಾಡ್ತಾ ಇದ್ರು, ಅವ್ರ ಅನ್ನ ತಿಂತಾ ಇದ್ರು, ಆ ಅವರು ಹಬ್ಬಗಳನ್ನ ಆಚರಿಸ್ತಾ ಇದ್ರು, ಅವ್ರು ನೆಮ್ಮದಿಯಾಗಿದ್ರು, ಅವ್ರ ಮನೆ ಬಾಡಿಗೆಯನ್ನು ಕಟ್ತಾ ಇದ್ರು, ಅವ್ರು ಚೀಟಿ ಕಟ್ತಾ ಇದ್ರು, ಎಲ್ಲ ಆರಾಮಾಗಿ ಇದ್ರು ಅವರು. ಇವ್ರು ಬಂದ ಮೇಲೆ ನಾವು ನಿಮ್ಗೆ ಏನೋ ಕೊಡ್ತೀವಿ, ನಾವು ಆರಂಭದಲ್ಲಿ ನೀನು ಹತ್ತು ಟ್ರಿಪ್ ಮಾಡು, ನಿನಗೆ ಅಷ್ಟು ಸಾವಿರ ಬರುತ್ತೆ, ನಿನಗೆ ಟಿವಿ ಕೊಡ್ತೀವಿ, ನಿನಗೆ ಅದು ಕೊಡ್ತೀವಿ, ನಿನಗೆ ಇದು ಕೊಡ್ತೀವಿ, ಇಷ್ಟು ಸಾವಿರ ಇನ್ಸೆಂಟಿವ್ ಕೊಡ್ತೀವಿ ಅಂತ ಗಾಡಿಗಳನ್ನೆಲ್ಲ ಅವರು ಅವರ ಕಂಪನಿ ಜೊತೆ ಲಿಂಕ್ ಮಾಡಿಸ್ಕೊಂಡು ಈಗ ಅಂದ್ರೆ ಈಗ ಹೆಂಗಾಗಿದೆ ಪರಿಸ್ಥಿತಿ ಅಂದ್ರೆ ಸಾವಿರಾರು ಗಾಡಿಗಳು ಓಲಾಗಳು ಊಬರ್ಗಳು ರಸ್ತೆಯಲ್ಲಿ ಇರೋದ್ರಿಂದ ಪಾಪ ಈಗ ಬಿಡಂಗಿಲ್ಲ, ಏನು ಮಾಡಂಗಿಲ್ಲ, ಹಂಗಾಗಿದೆ ಪರಿಸ್ಥಿತಿ. ಏನ್ ಮಾಡ್ಬೇಕು? ಚಾಲಕರು ಎಲ್ಲಿ ಹೋಗ್ಬೇಕು? ಈ ರೇಂಜ್ಗೆ ಲೂಟಿ ಆದ್ರೆ ಅದು ಮಲ್ಟಿನ್ಯಾಷನಲ್ ಕಂಪನಿ ಇರ್ಬೋದು, ಆ ಕಂಪನಿಗಳಿಗೂ ಬೆಳಿಬೇಕು ಅಂತಿರ್ಬೋದು, ಲಾಭ ಮಾಡಬೇಕು ಅಂತಿರ್ಬೋದು, ಮಾಡಿ ಸ್ವಾಮಿ, ಬೇಡ ಅಂತಿಲ್ಲ. ಲಾಭ ಮಾಡಕ್ಕೊಂದು ಇತಿಮಿತಿ ಬೇಡವಾ? ಯಾರಿಂದ ಲಾಭ ಆಗ್ತಿದೆಯೋ ಅವನನ್ನ ಕಷ್ಟಕ್ಕೆ ತಳ್ಳಿ ಅವನಿಗೆ ಆ ಅವನಿಗೆ ತೊಂದರೆ ಕೊಟ್ಟು ನೀವು ಅದೆಂಗ್ ಲಾಭ ಮಾಡ್ಕೊಂಡ್ ಬಿಡ್ತೀರಿ? ಆ ಬಂಗಾರದ ಮೊಟ್ಟೆ ಇಡೋ ಕೋಳಿ ಅಂತ ಹೇಳಿ ಅದನ್ನ ಚೆನ್ನಾಗಿ ಸಾಕಬೇಕು. ಆ ಮೊಟ್ಟೆ ಆರಾಮಾಗಿ ಬಂದಾಗ ಬಂಗಾರವನ್ನ ಸೇಲ್ ಮಾಡ್ಕೋಬೇಕು, ಬದುಕಬೇಕು. ಮೊಟ್ಟೆ ಆ ಕೋಳಿನೂ ಚೆನ್ನಾಗಿ ನೋಡ್ಕೋಬೇಕು. ನೀವು ಬಂಗಾರದ ಮೊಟ್ಟೆ ಇಡೋ ಕೋಳಿ ಅಂತ ಆದ್ರೆ ಹೊಟ್ಟೆನೆ ಕುಯ್ಯೋಕ್ ಪ್ರಯತ್ನ ಪಟ್ಬಿಟ್ರೆ ಹೆಂಗಾಗತ್ತೆ? ಹೆಂಗ್ ಬದುಕಬೇಕು ಹಂಗಾದ್ರೆ ಇವರು? ಯಾವ ನ್ಯಾಯ ಇದು? ಒಂಬೈನೂರ ಇಪ್ಪತ್ತೊಂದು ರೂಪಾಯಲ್ಲಿ ಬರೀ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ವಾಪಸ್ ಕೊಡ್ತೀರಿ, ಉಳಿದಿದ್ದಷ್ಟನ್ನ ನೀವೇನು ಮಾಡಲ್ಲ. ಅವ್ರಿಗೆ ರೈಡ್ ಬುಕ್ ಮಾಡ್ಕೊಡ್ತೀರಿ, ಅವನು ಕಸ್ಟಮರ್ ಇಸ್ಕೋತಾನೆ, ಕಸ್ಟಮರ್ನ ಕರ್ಕೊಂಡು ಹೋಗಿ ಅಲ್ಲಿ ಬಿಡ್ತಾನೆ. ಅದರಲ್ಲಿ ನೀವು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಸೆಂಟ್ರಲ್ಲಿ ತಗೋತೀರಿ. ಯಾಕೆ ಹಾಕ್ತೀರಿ ಒಬ್ಬ ಡ್ರೈವರ್ ಮೇಲೆ ನಿಮ್ಮ ಗ್ರಾಹಕರ ಸೇವೆಗಳನ್ನ? ಯಾಕೆ ನೀವು ತಾನೇ ತಾನೇ ಓಲಾದವ್ರು ಕೊಡ್ತೀರೋ ಸರ್ವಿಸ್ ಅದು, ನೀವ್ ಯಾಕೆ ಅದನ್ನ ತಗೊಂಬಂದು ಡ್ರೈವರ್ ಮೇಲೆ ಹಾಕ್ತಾ ಇದ್ರಿ? ಟ್ರಾನ್ಸ್ಪೋರ್ಟ್ ಹಬ್ ಶುಲ್ಕ ಅಂತ ಅದನ್ನ ಯಾಕೆ ತಗೊಂಬಂದು ಡ್ರೈವರ್ ಮೇಲೆ ಹಾಕ್ತಾ ಇದ್ರಿ? ಮತ್ತೆ ಓಲಾ ಶುಲ್ಕಗಳು ಅಂತ ಮತ್ತೆ ಸಪರೇಟ್ ತಗೋತೀರಿ. ಏನ್ ಏನ್ ಅರ್ಥ ಇದೆ ಹಂಗಾದ್ರೆ? ಓಲಾ ಶುಲ್ಕ ಏನಕ್ಕಿದು? ಅದನ್ನು ಕೊಟ್ಟು ಅದನ್ನು ಕೊಟ್ಟು ಇದನ್ನು ತಗೊಂಡು ಎಲ್ಲ ನೀನೇ, ಎಲ್ಲ ಡ್ರೈವರೇ ಕುಡಿ. ನಾವು ಆರಾಮಾಗಿ ಇಲ್ಲಿ ಕುತ್ಕೊಂಡು ಎ ಸಿ ರೂಮಲ್ಲಿ ಜುಮ್ ಅಂತ ಇರ್ತೀವಿ ಅಲ್ವಾ? ರಕ್ತ ಹಿಂಡ್ತಾ ಇದೀರಿ, ಬರೀ ಬೆವರಲ್ಲ, ಅವ್ರ ರಕ್ತ ಸುರಿಸಿ ದುಡಿತಾ ಇದ್ದಾರೆ. ಸರ್ ಇಲ್ಲ ಸರ್, ಎಷ್ಟೋ ಸಲ ಕೇಳಿದೀನಿ ಸಾಕು ಸರ್, ಇನ್ನೊಂದು ಎರಡು ಟ್ರಿಪ್ ಆದ್ರೆ ಹೆಲ್ಪ್ ಆಗುತ್ತೆ ಸರ್, ಸರ್ ಇನ್ನೊಂದು ಮೂರು ಟ್ರಿಪ್ ಮುಗಿದ್ಬಿಟ್ರೆ ಮನೆಗೆ ಹೋಗ್ಬೋದು ಸರ್. ಎಷ್ಟೋ ವಯಸ್ಸಾದವರು ರಾತ್ರಿ ಹಗಲು ಕೆಲಸ ಮಾಡ್ತೀರಿ. ಎಷ್ಟೋ ಜನ ನೀವೇ ಕೊಡುವಂತಹ ಕಾರ್ ಸರ್ವಿಸ್ಗಳನ್ನ ತಗೊಂಡು ಅವ್ರ ಟ್ರಿಪ್ ಅಲ್ಲಿ ಎಷ್ಟು ತುಂಬಾ ಸಿಗುವಂತಹ ಬಿಡಿಗಾಸ್ಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಹೆಣ್ಣು ಮಗಳು ಸಹಿತ ಊಬರ್ ಅಲ್ಲಿ ಕೆಲಸ ಮಾಡೋದನ್ನ ನೋಡ್ತಾ ಇದ್ದೆ, ತನ್ನ ಫ್ಯಾಮಿಲಿಯನ್ನು ನಡೆಸಬೇಕು ಅನ್ನೋ ಕಾರಣಕ್ಕೆ. ಅಂತವರನ್ನ ಹೀಗೆ ರಾತ್ರಿ ಹಗಲು ದುಡಿಸ್ಕೊಂಡು ನೀವು ಈ ರೇಂಜ್ ಅಲ್ಲಿ ಕಮಿಷನ್ ಹೊಡೆದ್ರೆ ಯಾವ ನ್ಯಾಯ ಇದು? ಸರ್ಕಾರ ದಯವಿಟ್ಟು ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು.
ಹರಿಸಬೇಕು. ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ತರ ಲೂಟಿ ಮಾಡ್ಲಿಕ್ಕೆ ಹೋಗಿ ಕೆಲವೊಂದು ರಾಜ್ಯಗಳಲ್ಲಿ ಆ ಸರ್ವಿಸಸ್ ಇಲ್ದಂಗೆ ಅವ್ರನ್ನ ಅಲ್ಲಿಂದ ಓಡಿಸಿದ್ದಾರೆ. ಇಲ್ಲಿ ಓಡಿಸೋದು ಬೇಡ, ಅದಕ್ಕೊಂದು ರೀತಿ ರಿವಾಜುಗಳು, ನೀತಿ ನಿಯಮಗಳನ್ನ ಫಿಕ್ಸ್ ಮಾಡಿ. ಆ ಒಂಬೈನೂರ ಇಪ್ಪತ್ತೊಂದು ರೂಪಾಯಿ ಒಂದ್ ಟ್ರಿಪ್ ಅಲ್ಲಿ ಆ ಚಾಲಕನಿಗೆ ಸಿಕ್ಬಿಟ್ರೆ ಸಂಪೂರ್ಣವಾಗಿ ಎಷ್ಟು ಅದ್ಭುತವಾಗಿ ಜೀವನ ನಡೆಸ್ತಾನ ಆ ಮನುಷ್ಯ. ಸೆಂಟ್ರಲ್ ಯಾರೋ ಕಮಿಷನ್ ಹೊಡೆಯೋ ಬದಲು ಈ ಚಾಲಕನಿಗೆ ಅದು ಆ ಸೇವೆ ಸಿಕ್ಬಿಟ್ರೆ, ಆ ದುಡ್ಡು ಸಿಕ್ಬಿಟ್ರೆ ಎಷ್ಟು ನೆಮ್ಮದಿಯಾಗಿ ಬದುಕ್ತಾನ ಅವನು. ಸಾವಿರಾರು ಕಾರ್ಗಳಿದೆ, ಸಾವಿರಾರು ಟ್ಯಾಕ್ಸಿ ಚಾಲಕರಿದ್ದಾರೆ, ಸಾವಿರಾರು ಕಮ್ ಜನ ಅದನ್ನ ಈ ಊಬರ್ ಮತ್ತು ಓಲಾನ ನೆಚ್ಕೊಂಡಿದ್ದಾರೆ, ಒಪ್ಕೋತೀವಿ ನಾವು. ಅವರ ವಿರುದ್ಧ ಎಷ್ಟೋ ಸ್ಟ್ರೈಕ್ಗಳಾಯ್ತು, ಏನಾಯ್ತು, ಪರಿಹಾರ ಸಿಗ್ಲಿಲ್ಲ. ಈಗ ಹೆಂಗಾಗಿದೆ ಅಂತಂದ್ರೆ ಹೋಗಿ ಸುಳಿಲ್ ಸಿಗಾಕೊಂಡು ಆಗ್ಬಿಟ್ಟಿದೆ, ಏನ್ ಮಾಡಕ್ಕಾಗಲ್ಲ. ಕಷ್ಟಪಟ್ಟು ಈಜ್ಕೊಂಡು ಮೇಲ್ ಬರೋ ಪ್ರಯತ್ನಗಳನ್ನ ಅವ್ರು ಮಾಡ್ತಾನೆ ಇರ್ಬೇಕಷ್ಟೇ. ಆದ್ರೆ ಆ ಸುಳಿ ತಿರುಗ್ತಾನೆ ಇರ್ಬೇಕು, ಒದ್ದಾಡ್ತಾನೆ ಇರ್ಬೇಕು. ಸರ್ಕಾರದವರು ದಯವಿಟ್ಟು ಒಂದು ಮೀಟರ್ ವ್ಯವಸ್ಥೆಯನ್ನು ತನ್ನಿ. ಇಲ್ಲ ಅಂತಂದ್ರೆ ಮೀಟರ್ ವ್ಯವಸ್ಥೆಯನ್ನು ತಂದು ಎಲ್ಲಿ ಎಷ್ಟಾನ ಓಡಾಡ್ಲಿ, ಆಟೋ ಒಂದು ಮೀಟರ್ ವ್ಯವಸ್ಥೆ ಹೆಂಗಿದೆಯೋ ಹಾಗೆ ಇಂತಹ ಟ್ಯಾಕ್ಸಿಗಳಿಗೂ ಒಂದು ಮೀಟರ್ ವ್ಯವಸ್ಥೆ ಅಂತಂದು ಬೆಂಗಳೂರಂತಹ ನಗರದಲ್ಲಿ ಪ್ರತಿದಿನ ಸಾವಿರಾರು ಜನ ಸಾವಿರಾರು ಟ್ರಿಪ್ಗಳನ್ನ ಮಾಡ್ತಾರೆ. ಅವರುಗಳಿಗೆ ಲಾಭ ಆಗ್ಲಿ, ಯಾರೋ ತಿನ್ನೋದನ್ನ ನಮ್ಮ ನಮ್ಮ ಟ್ಯಾಕ್ಸಿ ಡ್ರೈವರ್ಗಳು ತಿನ್ಲಿ, ನಮ್ಮ ಚಾಲಕರು ತಿನ್ಲಿ, ನಮ್ಮ ಸಾರಥಿಗಳು ತಿನ್ಲಿ, ಅವ್ರ ನೆಮ್ ಅವ್ರ ಕುಟುಂಬ ನೆಮ್ಮದಿಯಾಗಿರ್ಲಿ, ಅವ್ರ ಹೆಂಡತಿ, ಅವ್ರ ಮಕ್ಕಳು, ಅವರಪ್ಪ, ಅವರಮ್ಮ ಅವ್ರ ಖುಷಿ ಪಡ್ಲಿ. ಸಾಯಂಕಾಲ ಮನೆಗೆ ಹೋದಾಗ ಇಡೀ ದಿನ ನಾನು ಒಂದು ಹದಿನೈದು ಸಾವಿರ ದುಡ್ದೆ, ಆದ್ರೆ ನನಗೆ ಬಂದಿದ್ರಲ್ಲಿ ಏಳರಿಂದ ಎಂಟು ಸಾವಿರ ಅಷ್ಟೇ, ಅದರಲ್ಲಿ ಡೀಸೆಲ್ಗೆ ಇಷ್ಟು ಹೋಯ್ತು, ಅದಕ್ಕಿಷ್ಟು ಹೋಯ್ತು, ಇದಕ್ಕಿಷ್ಟು ಹೋಯ್ತು, ಸಾಲ ಮಾಡಿ ಗಾಡಿ ತಗೊಂಡಿದ್ದೀನಿ, ಆದ್ರೆ ಇ ಎಂ ಐ ಕಟ್ಟಬೇಕು, ಹಾ ಸೆಂಟ್ರಲ್ಲಿ ಯಾವಾಗ್ಲೂ ಪಂಚರ್ ಆಗುತ್ತೆ, ಇನ್ಯಾವಾಗ್ಲೂ ಸಮಸ್ಯೆ ಆಗುತ್ತೆ, ಇನ್ನೊಂದೇನೋ ಗಾಡಿ ಕೈ ಎಲ್ಲೋ ಕೈ ಕೊಡುತ್ತೆ, ಇವೆಲ್ಲವನ್ನ ಅವನೇ ನಿಭಾಯಿಸ್ಕೊಂಡು ಅವ್ರಿಗೆ ಇಷ್ಟೆಲ್ಲಾ ದುಡ್ಡು ಕೊಡಬೇಕು ಅಂತಂದ್ರೆ ಪ್ರತಿ ಟ್ರಿಪ್ ನಲ್ಲಿ ಇಷ್ಟೆಲ್ಲಾ ಅನ್ಯಾಯ ಆಗುತ್ತೆ ಅಂತಂದ್ರೆ ಹೆಂಗ್ ಸಹಿಸ್ಕೊಳ್ಳೋದು? ಹೌದು, ಈಗ ಹೇಳ್ಬೋದು ಇಲ್ಲ ಇದು ಏರ್ಪೋರ್ಟ್ ಟ್ರಿಪ್ ಅಲ್ಲಿ ಮಾತ್ರ ಹಿಂಗಾಗುತ್ತೆ ಅಂತ. ಏರ್ಪೋರ್ಟ್ ಟ್ರಿಪ್ ನ ಹೊರತುಪಡಿಸಿಯೂ ಬೇರೆ ಸಮಯದಲ್ಲಿ ನೀವು ಕನಿಷ್ಠ ಕನಿಷ್ಠಾತಿ ಕನಿಷ್ಠ ಅಂತ ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ಪರ್ಸೆಂಟ್ ತನಕ ಅಂತೂ ಕಮಿಷನ್ ತಗೊಂಡೇ ತಗೋತೀರಿ. ಸಾಕಷ್ಟು ಜನ ಆಟೋ ಡ್ರೈವರ್ಗಳು ನಾನೇ ನೋಡಿದೀನಿ ಸರ್, ನಿಲ್ಸಿದ ತಕ್ಷಣ ನೋಡಿ ಸರ್ ನಿಮಗೆ ಇಷ್ಟ ಆಯ್ತು, ಈ ನನ್ನ ಮಕ್ಕಳು ನಮ್ಗೆ ಕೊಡೋದು ಇಷ್ಟೇ ಅಂತ ಹೇಳಿರೋದನ್ನ ನಾನು ಕೇಳಿದ್ದೀನಿ. ಯಾಕೆ ಇಂತಹ ಅನ್ಯಾಯವನ್ನ ನೀವು ಟ್ಯಾಕ್ಸಿ ಸರ್ವಿಸಸ್ ಅನ್ನು ಕೊಡುವಂತಹ ಕಂಪನಿಗಳು ಮಾಡ್ತಿದ್ದೀರಿ? ಹಾಗೆ ಚಾಲಕರನ್ನ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಯಾರಿದ್ರೆ ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ ಒಂದು ಪರಿಹಾರವನ್ನ ಕೊಟ್ರೆ ಎಷ್ಟೋ ಸಾವಿರ ಕುಟುಂಬಗಳು, ನಾನು ಹೇಳ್ತೀನಿ ಕೇಳಿ, ನಾಳೆ ಓಲಾ ಇಲ್ಲ ಅಥವಾ ಊಬರ್ ಇಲ್ಲ ಅಂದ ಮಾತ್ರಕ್ಕೆ ಜನ ಏನು ಓಡಾಡೋದನ್ನ ನಿಲ್ಸೋದಿಲ್ಲ, ಅದಕ್ಕೆ ಆಲ್ಟರ್ನೇಟಿವ್ಸ್ ಇದ್ದೇ ಇರುತ್ತೆ. ಇದು ಬರಕ್ ಮುಂಚೆನೂ ಜನ ಓಡಾಡ್ತಾ ಇದ್ರು, ಟ್ಯಾಕ್ಸಿಗಳು ಓಡಾಡ್ತಾ ಇತ್ತು ರಸ್ತೆಯಲ್ಲಿ. ಇವತ್ತು ಬೆಂಗಳೂರಿನಂತಹ ನಗರದಲ್ಲಿ ಟ್ಯಾಕ್ಸಿ ಮೇಲೆ ಏನು ಡಿಪೆಂಡ್ ಆಗಿರುವಂತಹ ಲಕ್ಷಾಂತರ ಜನ ಇದ್ದಾರೆ. ಅವರಿಗೆಲ್ಲ ಈ ಸೇವೆಗಳು ಹೆಂಗಿದ್ರು ಬೇಕು. ಅದಕ್ಕೊಂದು ಆಲ್ಟರ್ನೇಟಿವ್ ಏನ್ ಮಾಡ್ಬೋದು ಸರ್ಕಾರದಿಂದ? ಈ ಲೂಟಿಯನ್ನ ನಿಲ್ಲಿಸ್ಲಿಕ್ಕೆ ಏನ್ ಮಾಡ್ಬೋದು? ಓಲಾ ಮತ್ತು ಊಬರ್ ಸಂಸ್ಥೆ ಅವ್ರನ್ನ ಕರೆಸಿ, ಇಲ್ಲ ಹಿಂಗಿಂಗೆ ಹಿಂಗಿಂಗೆ ಅಂತ ಅವ್ರಿಗೊಂದು ಫಿಕ್ಸ್ ಮಾಡಿ ಇಷ್ಟಿಷ್ಟೇ ತಗೋಬೇಕು, ಇಷ್ಟಿಷ್ಟೇ ನೀವು ಕೊಡಬೇಕು ಅನ್ನೋದನ್ನ ಅವ್ರಿಗೆ ಕಟ್ಟುನಿಟ್ಟಾಗಿ ಹೇಳ್ತಿರೋ, ಅಥವಾ ಸರ್ಕಾರವೇ ಇದಕ್ಕೊಂದು ಯೋಜನೆಯನ್ನು ರೂಪಿಸಿ ಏನಾದ್ರೂ ಒಂದು ಒಳ್ಳೆ ವ್ಯವಸ್ಥೆಯಲ್ಲಿ ನಮ್ಮ ಚಾಲಕರಿಗೆ ಸಹಾಯ ಆಗೋ ಹಾಗೆ, ಅವ್ರು ದುಡಿಯೋ ದುಡ್ಡು ಅವ್ರ ಜೋಬಿಗೆ ಹೋಗೋ ಹಾಗೆ, ಅವ್ರ ಕುಟುಂಬಕ್ಕೆ ಸೇರೋ ಹಾಗೆ ಮಾಡೋಕೆ ಸಾಧ್ಯ ಇದೆಯಾ ಅನ್ನೋದನ್ನ ಸರ್ಕಾರ ಗಮನ ಹರಿಸಿ ನಮ್ಮ ಚಾಲಕರಿಗೆ ನ್ಯಾಯ ಒದಗಿಸ್ಬೇಕು. ಇಲ್ಲ ಅಂತಂದ್ರೆ ಈ ಲೂಟಿ, ಈ ಸುಲಿಗೆ ಇನ್ನೂ ಜಾಸ್ತಿ ಆಗುತ್ತೆ. ನಮ್ಮ ಚಾಲಕರ ಕಷ್ಟ, ನಮ್ಮ ಡ್ರೈವರ್ಗಳ ಬದುಕು ಸಿಕ್ಕಾಪಟ್ಟೆ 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 ಸಂಕಷ್ಟಕ್ಕೆ ಸಿಲುಕ. ಹಾಗಾಗದೇ ಇರಲಿ, ಸರ್ಕಾರ ಖಂಡಿತವಾಗ್ಲೂ ಇದ್ರ ಬಗ್ಗೆ ಗಮನ ಹರಿಸುತ್ತೆ ಅಂತ ಅನ್ಕೊಂಡಿದ್ದೀನಿ. ಚಾಲಕರೇ, ನೀವು ಏನು ನೊಂದಿದ್ದೀರಿ ಅದು ಖಂಡಿತವಾಗ್ಲೂ ಅರ್ಥವಾಗಿಯೇ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದು ಎಲ್ಲಿಗೆ ತಲುಪುತ್ತೋ ಅಲ್ಲಿಗೆ ತಲುಪುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆದಷ್ಟು ಬೇಗನೆ ನಿಮ್ಮ ಈ ನೋವೇನಿದೆ, ಈ ಕಷ್ಟ ಏನಿದೆ, ಅದಕ್ಕೆ ಪರಿಹಾರ ಸಿಗ್ಲಿ, ನ್ಯಾಯಯುತವಾದ ಬೆಲೆ ನಿಮ್ಮ ಪ್ರತಿ ಟ್ರಿಪ್ಗೂ ನಿಮ್ಗೆ ಸಿಗ್ಲಿ ಅನ್ನೋದು ನನ್ನ ಆಶಯ. ನಮಸ್ಕಾರ.